Akashvani Madikeri. Yuvavani.
ಯುವವಾಣಿಯ ನಮ್ಮೆಲ್ಲ ಶ್ರೋತೃಗಳಿಗೆ ನಮಸ್ಕಾರ ಹಾಗೂ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಕೇಳಿ ಮೊದಲಿಗೆ ಕೃಷಿ ಮತ್ತು ಕೃಷಿ ಸಂಬಂಧಿತ ಕೋರ್ಸ್ಗಳಲ್ಲಿ ಯಾವ ರೀತಿಯ ಆಯ್ಕೆಗಳನ್ನು ಮಾಡಿಕೊಳ್ಳಬಹುದು ಹಾಗೂ ಇದರಲ್ಲಿರುವ ಅವಕಾಶಗಳನ್ನು ಕುರಿತು ಕೊಡಗು ಜಿಲ್ಲೆಯ ಗೋಣಿಕೊಪ್ಪಲಿನ ಕೃಷಿ ವಿಜ್ಞಾನ ಕೇಂದ್ರದ ಪಶು ವಿಜ್ಞಾನ ವಿಷಯ ತಜ್ಞರಾದ ಡಾಕ್ಟರ್ SC Suresh ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಯುವಜನರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೃಷಿ ಮತ್ತು ಕೃಷಿ ಸಂಬಂಧಿತ ಕೋರ್ಸ್ಗಳಲ್ಲಿ ಯಾವ ರೀತಿಯಾದಂಥ ಆಯ್ಕೆಗಳನ್ನು ಮಾಡ್ಕೋಬಹುದು, ಇದರಲ್ಲಿ ಏನೆಲ್ಲ ಅವಕಾಶಗಳಿದ್ದಾವೆ, ಈ ಎಲ್ಲ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಗೋಣಿಕೊಪ್ಪಲ್ನಲ್ಲಿರುವಂತಹ ಕೃಷಿ ವಿಜ್ಞಾನ ಕೇಂದ್ರದ ಪಶು ವಿಜ್ಞಾನ ವಿಷಯ ತಜ್ಞರಾದಂಥ ಡಾಕ್ಟರ್ SC Suresh ಅವರು. ನಮಸ್ಕಾರ ಡಾಕ್ಟರ್ ಸುರೇಶ್ ಅವರೇ.
ನಮಸ್ಕಾರ.
PUC ನಂತರ ಸಾಧಾರಣವಾಗಿ ವಿವಿಧ ಆಯ್ಕೆಗಳನ್ನು ಮಾಡಿಕೊಂಡು ಯುವಜನರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರ್ಸ್ಕೋಬಹುದು.
ಹೌದು,
ಕೃಷಿ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ಬೋದು.
ಖಂಡಿತ.
ಕೃಷಿಗೆ ಪೂರಕವಾದ ಒಂದು ಕಸುಬು ಅಂದರೆ ನಮ್ಮ ಪಶುಪಾಲನೆ, ಪಶುಸಂಗೋಪನೆ ಮತ್ತು ಹೈನುಗಾರಿಕೆ.
ಹೌದು ಹೌದು,
ಈ ಎಲ್ಲ ವಿಚಾರಗಳಲ್ಲಿ ಅಧ್ಯಯನಕ್ಕೆ ಯಾವ ರೀತಿ ಅವಕಾಶಗಳಿದ್ದಾವೆ ಅಂತ ತಾವು ಮೊದಲಿಗೆ ಸ್ವಲ್ಪ ಹೇಳ್ತೀರಾ?
ಖಂಡಿತವಾಗ್ಲೂ ಎಲ್ಲ ಯುವಜನತೆಗೆ ನಾನು ಹೇಳೋದೇನೆಂದರೆ, ಸಾಧಾರಣವಾಗಿ ನಾವು PUC ನಂತರ ಇಂಜಿನಿಯರಿಂಗು ಅಥವಾ ವೈದ್ಯಕೀಯ ವೃತ್ತಿ ಇರ್ಬೋದು ಅಥವಾ ಬೇಸಿಕ್ ಡಿಗ್ರಿ ಕೋರ್ಸಸ್ಗಳಿರ್ಬೋದು, ಅದ್ರ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡ್ತೇವೆ.
ಹ್ಞೂ
ಅದಲ್ಲದೆ PUC ನಂತರ CET ಪರೀಕ್ಷೆಯ ಆಧಾರದ ಮೇಲೆ ಅಗ್ರಿಕಲ್ಚರ್ ಅಂಡ್ ಅಲೈಡ್ ಕೋರ್ಸಸ್ ಅಂದರೆ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಷಯಗಳನ್ನು ಅಧ್ಯಯನ ಮಾಡಲಿಕ್ಕೆ ತುಂಬ ಅವಕಾಶ ಇದೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಆ ನಿಟ್ಟಿನಲ್ಲಿ ನೋಡೋದಾದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 6 ಕೃಷಿ ಸಂಬಂಧಿತ ಯೂನಿವರ್ಸಿಟಿಗಳಿದೆ.
ಹ್ಞೂ ಹ್ಞೂ
ಮುಖ್ಯವಾಗಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, GKVKಯಲ್ಲಿರ್ತಕ್ಕಂತಹ ಕೇಂದ್ರ, ಹಾಗೆಯೇ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಕೃಷಿ ವಿಶ್ವವಿದ್ಯಾಲಯ ರಾಯಚೂರು, ಅದಲ್ಲದೆ ಪಶುವೈದ್ಯಕೀಯ ಮತ್ತು ಮೀನುಗಾರಿಕೆಗಳ ವಿಶ್ವವಿದ್ಯಾಲಯ ಬೀದರ್, ಹಾಗೆಯೇ Keladi Shivappa Nayaka University of Agriculture and Horticulture, ಅಂದರೆ ಇದು ಕೃಷಿ ಮತ್ತು ತೋಟಗಾರಿಕೆ ಎರಡನ್ನೂ ಒಳಗೊಂಡಿರ್ತಕ್ಕಂಥ ವಿಶ್ವವಿದ್ಯಾಲಯ ಶಿವಮೊಗ್ಗ, ಹಾಗೇನೆ ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ.
ಹೌದು. ಹ್ಞೂ ಹ್ಞೂ
ಈ ರೀತಿಯಾಗಿ 6 ಯೂನಿವರ್ಸಿಟಿಗಳಿದೆ. 6 ಯೂನಿವರ್ಸಿಟಿಗಳಿಂದಾಗಿ ವಿವಿಧ ರೀತಿಯ ಕೋರ್ಸ್ಗಳನ್ನ ಆಫರ್ ಮಾಡ್ತಾರೆ. ಎಸ್ಪೆಷಲಿ ವೆಟನರಿ ಸೈನ್ಸ್ ಆಗಿರ್ಬೋದು, ಡೈರಿ ಸೈನ್ಸ್ ಆಗಿರ್ಬೋದು, ಫಿಶರಿ ಸೈನ್ಸ್ ಆಗಿರ್ಬೋದು, ಅಗ್ರಿಕಲ್ಚರ್, ಹಾಗೆ ಹಾರ್ಟಿಕಲ್ಚರ್, ಫಾರೆಸ್ಟ್ರಿ, ಸಿರಿಕಲ್ಚರ್ ರೇಷ್ಮೆ ಕೃಷಿ, ಹಾಗೆಯೇ agriculture engineering, agriculture ಮಾರ್ಕೆಟಿಂಗ್, ಮತ್ತೆ ಅಗ್ರಿಕಲ್ಚರಲ್ ಬಯೋಟೆಕ್ನಾಲಜಿ, ಮತ್ತೆ food science, community science ಅಂತ, ಹಾಗೇನೆ horticulture engineering ಮತ್ತೆ ಫುಡ್ ಟೆಕ್ನಾಲಜಿ ಅಂತ ಹೇಳ್ತೇವೆ.
ಹೌದು.
ಈ ರೀತಿ 13 ವಿವಿಧ ರೀತಿಯ ಕೋರ್ಸ್ಗಳನ್ನ ನಾವು ಆಯ್ಕೆ ಮಾಡ್ಕೋಬಹುದು. ಮುಖ್ಯವಾಗಿ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರನ್ನ ನಾನು ಗಮನಿಸೋದಾದ್ರೆ, ಸೊ ಈ ವಿಶ್ವವಿದ್ಯಾಲಯದಿಂದ agriculture, agriculture marketing, agriculture engineering ಮತ್ತೆ ಅದಲ್ಲದೆ ಸಿರಿಕಲ್ಚರ್ ಕೋರ್ಸ್ಗಳನ್ನ ನೋಡ್ಬೋದು.
ಹಾಂ.
ಕಾಲೇಜ್ಗಳು ಮುಖ್ಯವಾಗಿ ಬೆಂಗಳೂರಿನಲ್ಲಿದೆ, ಹಾಸನದಲ್ಲಿದೆ, VC form ಮಂಡ್ಯದಲ್ಲಿದೆ, ಹಾಗೆಯೇ ಚಾಮರಾಜನಗರದಲ್ಲಿದೆ, ಮತ್ತೆ ಚಿಂತಾಮಣಿಯಲ್ಲಿ.
ಚಿಂತಾಮಣಿಯಲ್ಲಿ ಕೃಷಿ ಮತ್ತು ರೇಷ್ಮೆ ಕಾಲೇಜು.
ಸಿರಿಕಲ್ಚರ್ ಒಂದೇ ಕಾಲೇಜ್ ಅದಿರೋದು, ಅಲ್ಲಿ ತರಬೇತಿಯನ್ನ ತಗೋಬಹುದು, ಸೊ ಅಧ್ಯಯನ ಮಾಡಬಹುದು. ಮುಖ್ಯವಾಗಿ ಕೃಷಿ, ಕೃಷಿ ಇಂಜಿನಿಯರಿಂಗ್ ಹಾಗೆ BTech ಈ ಕೋರ್ಸ್ಗಳನ್ನ ಆಫರ್ ಮಾಡ್ತಾರೆ.
ಹ್ಮ್
ಹಾಗೆ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ವತಿಯಿಂದ ಧಾರವಾಡ, ವಿಜಯಪುರ, ಹಾವೇರಿಯಲ್ಲಿ ಕೃಷಿ ಕಾಲೇಜ್ ಇದೆ.
ಹ್ಮ್
ಇಲ್ಲಿ BSc agriculture offer ಮಾಡ್ತಾರೆ. ಹಾಗೆ ಧಾರವಾಡ ಕ್ಯಾಂಪಸ್ನಲ್ಲಿ, ಅಂದ್ರೆ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ಇರ್ತಕ್ಕಂಥ ಒಂದು ಕಾಲೇಜ್ ಆಫ್ ಕಮ್ಯುನಿಟಿ ಸೈನ್ಸ್ ಅಂತ ಹೇಳ್ತೀವಿ.
ಹಾಂ.
ಮೊದಲು ಇದನ್ನು ಹೋಮ್ ಸೈನ್ಸ್ ಅಂತ ಹೇಳ್ತಾ ಇದ್ರು.
ಹ್ಮ್
ಹೋಮ್ ಸೈನ್ಸ್ಗೆ ಸಂಬಂಧಪಟ್ಟಾದಂಥ ಕೋರ್ಸ್ಗಳನ್ನು ಸಹ ಈ ಕಾಲೇಜಿನಿಂದ ಪಡಿಬಹುದು. ಹಾಗೆ ಶಿರ್ಸಿಯಲ್ಲಿ ಅರಣ್ಯ ಮಹಾವಿದ್ಯಾಲಯ ಇದೆ, ಅದು ಧಾರವಾಡ ಕೃಷಿ ವಿದ್ಯಾಲಯದ ಅಧೀನದಲ್ಲಿ ಬರ್ತದೆ. BSc ಫಾರೆಸ್ಟ್ರಿಯನ್ನು ಸಹ ಆ ಕೋರ್ಸ್ನಿಂದ ಮಾಡಬಹುದು.
ಹ್ಮ್
ಹಾಗೆಯೇ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನ ವತಿಯಿಂದ ರಾಯಚೂರು, ಭೀಮರಾಯನಗುಡಿ ಮತ್ತೆ ಕಲಬುರಗಿ ಹಾಗೂ ಗಂಗಾವತಿಯಲ್ಲಿ ಕೃಷಿ ಕಾಲೇಜ್ ಇದೆ.
ಹ್ಮ್
BSc ಕೃಷಿ ಮಾಡಬಹುದು.
ಹಾಂ
ಮುಖ್ಯವಾಗಿ ರಾಯಚೂರು ವಿಶ್ವವಿದ್ಯಾಲಯ ಅಧೀನದಲ್ಲಿ ಕೃಷಿ ಇಂಜಿನಿಯರಿಂಗ್ ಎಸ್ಪೆಷಲಿ.
ಹಾಂ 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 ಮೊದಲಿಂದನೂ ಇದೆ ಇದು.
ಹೌದು, ಅದು ನಮ್ಮ ದೇಶದಲ್ಲೇ ಒಂದು ತುಂಬಾ ಮಹತ್ವ ಪಡೆದಿರ್ತಕ್ಕಂಥ ಕಾಲೇಜು. ನಮ್ಮ ಈ ಕೃಷಿ ಸಂಬಂಧಿತ ಏನು ಪರಿಕರಗಳಿದೆಯೋ, ಇಂಪ್ಲಿಮೆಂಟ್ಸ್ ಎಲ್ಲ ಏನಿದೆಯೋ ಅದ್ರ ಬಗ್ಗೆ ಒಂದು ಸಂಶೋಧನೆ ಮಾಡ್ತಕ್ಕಂಥ ಕೇಂದ್ರ ಅದು.
ಹ್ಮ್
ಆ ಒಂದು ಕಾಲೇಜಿನಿಂದ ಕೃಷಿ ಇಂಜಿನಿಯರಿಂಗ್ ಕೋರ್ಸ್ ಅನ್ನ ಪಡಿಬಹುದು.
ಇಂಜಿನಿಯರಿಂಗ್ ಅಂದರೆ ರಾಯಚೂರು ಬಿಟ್ಟರೆ ಮತ್ತೆ ಈ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ GKVK
GKVK ಇದೆ. ಬಟ್ BSc ಕೃಷಿ ಇಂಜಿನಿಯರಿಂಗ್ ಜಾಸ್ತಿ ಅಲ್ಲಿಂದನೇ ಕೊಡ್ತಕ್ಕಂಥದ್ದು, ರಾಯಚೂರಿನಿಂದ ಕೊಡ್ತಕ್ಕಂಥದ್ದು.
ರಾಯಚೂರು. ಹ್ಞೂ
ಇತ್ತೀಚೆಗೆ ಬಂದಂತ ಇನ್ನೊಂದು ಯೂನಿವರ್ಸಿಟಿ ಅಂದ್ರೆ Keladi Shivappa Nayaka University of Agriculture and Horticulture Sciences Shivamogga, UAHS Shivamogga.
UAHS ಅಂತಾರೆ. ಹ್ಞೂ ಹ್ಞೂ ಹ್ಞೂ
ಈ ಒಂದು ವಿಶ್ವವಿದ್ಯಾಲಯದಲ್ಲಿ ಶಿವಮೊಗ್ಗ ಮತ್ತೆ ಇರುವಕ್ಕಿ, ಸೊ ಇಲ್ಲಿ ಎರಡು ಕೃಷಿ ಕಾಲೇಜ್ ಇದೆ. ಹಾಗೆ ಮೂಡಿಗೆರೆ ಮತ್ತೆ ಹಿರಿಯೂರಿನಲ್ಲಿ ತೋಟಗಾರಿಕಾ ಕಾಲೇಜ್ ಇದೆ, BSc horticulture ಮಾಡಬಹುದು. ಹಾಗೆ ನಮ್ಮ ಜಿಲ್ಲೆಯ ಪೊನ್ನಂಪೇಟೆ ಮತ್ತೆ ಇರುವಕ್ಕಿಯಲ್ಲಿ ಅರಣ್ಯ ಮಹಾವಿದ್ಯಾಲಯ ಎರಡಿದೆ.
ಹಾಂ. ಓಹೋ, ಎರಡಿದ್ದಾವೆ.
ಪೊನ್ನಂಪೇಟೆ ತುಂಬಾ ಹಳೆಯ ಕಾಲೇಜು, ಇರುವಕ್ಕಿ ಇತ್ತೀಚೆಗೆ ಪ್ರಾರಂಭ ಮಾಡಿದಂತ ಕಾಲೇಜು. ಇಲ್ಲಿಂದ ಅರಣ್ಯ BSc ಫಾರೆಸ್ಟ್ರಿಯನ್ನ ನಾವು ಮಾಡಬಹುದು. ಅದಲ್ಲದೆ ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ, ಇಲ್ಲಿಂದ 9 ಕಾಲೇಜುಗಳು ಬರ್ತದೆ.
ಹ್ಞೂ
ಬರೀ ತೋಟಗಾರಿಕೆಗೆ ಸಂಬಂಧಪಟ್ಟ ಹಾಗೇನೆ BSc horticulture ಇದಕ್ಕಾಗಿ ಸಂಬಂಧಪಟ್ಟ ಹಾಗೆ ಬೆಳಗಾವಿ ಜಿಲ್ಲೆಯ ಅರಬಾವಿ, ಬಾಗಲಕೋಟೆ, ಬೆಂಗಳೂರು, ಬೀದರ್, ಕೋಲಾರ, ಕೊಪ್ಪಳ, ಮೈಸೂರು, ಶಿರಸಿ, ಹಾಗೆ ತಿಪಟೂರು.
ಹ್ಞೂ horticulture. ಹಾಂ ಹಾಂ ಹಾಂ.
ತಿಪಟೂರು ಇತ್ತೀಚೆಗೆ ಪ್ರಾರಂಭ ಆಗಿರುವಂಥ ಕಾಲೇಜು.
ಇವೆಲ್ಲ ತೋಟಗಾರಿಕಾ ಕಾಲೇಜುಗಳು.
ಸೊ ತೋಟಗಾರಿಕಾ ಕಾಲೇಜುಗಳು. ಅದಲ್ಲದೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಇನ್ನೊಂದು ಬರ್ತಕ್ಕಂಥ ತೋಟಗಾರಿಕೆ ಇಂಜಿನಿಯರ್ ಮತ್ತೆ ಫುಡ್ ಟೆಕ್ನಾಲಜಿ.
ಹ್ಮ್. ಓ, ಅದು ಇದೆ.
ಅದು ಈಗ ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂತಹ college, College of Horticulture Engineering and Food Technology.
ಹ್ಮ್.
ಅದು ಹಾವೇರಿ ಜಿಲ್ಲೆಯ ದೇವಿ ಹೊಸೂರು ಅಂತಕ್ಕಂಥ ಊರಿನಲ್ಲಿದೆ. ಅದನ್ನು ಸಹ ಆಯ್ಕೆ ಮಾಡ್ಕೋಬಹುದು. ಇವಿಷ್ಟು ಕೃಷಿ ಮತ್ತೆ ತೋಟಗಾರಿಕೆಯ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಆದ್ರೆ, ಇನ್ನೊಂದು KVAFS ಅಂದ್ರೆ Karnataka Veterinary Animal Fisheries Sciences University, Bidar, ಎಸ್ಪೆಷಲಿ ಪಶುವೈದ್ಯಕೀಯ ಯೂನಿವರ್ಸಿಟಿ ಅಂತ ನಾವು ಹೇಳ್ತೇವೆ.
ಬೀದರ್ನಲ್ಲಿದೆ.
ಈ ಒಂದು ಯೂನಿವರ್ಸಿಟಿಯಿಂದ ಮುಖ್ಯವಾಗಿ ಒಂದು BVSc and H, Bachelor of Veterinary Science and Animal Husbandry, ಈ ಒಂದು ಕೋರ್ಸನ್ನ ಬೆಂಗಳೂರು, ಬೀದರ, ಹಾಸನ್, ಶಿವಮೊಗ್ಗ, ಗದಗ ಮತ್ತೆ ಈ ವರ್ಷದಿಂದ ಅಥಣಿ, ಸೊ ಚಿಕ್ಕೋಡಿಯ ಅಥಣಿಯಲ್ಲಿ ಕಾಲೇಜನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಇಷ್ಟು ಕಾಲೇಜುಗಳಿಂದ, 6 ಕಾಲೇಜುಗಳಿಂದ ನಾವು ಇದನ್ನ ಅಧ್ಯಯನ ಮಾಡ್ಬೋದು.
ಆದರೆ ಸೀಟ್ಗಳ ಸಂಖ್ಯೆ ಬಹಳ ಕಡಿಮೆ.
ಹೌದು, ಯಾಕೆಂದ್ರೆ ಈ ಎಲ್ಲಾ ಕೋರ್ಸ್ಗಳು ಬರೀ ಗೌರ್ಮೆಂಟ್ ಅಧೀನದಲ್ಲಿದೆ, ಯಾವುದೇ ಒಂದು ಪ್ರೈವೇಟ್ ಖಾಸಗೀಕರಣದ ಅಧೀನದಲ್ಲಿರ್ತಕ್ಕಂಥ ಕಾಲೇಜುಗಳಿಲ್ಲ.
ಖಾಸಗಿ.
ಮತ್ತೆ ಇಲ್ಲಿ ಪ್ರವೇಶ ಪಡೀಲಿಕ್ಕಾಗಿ ತುಂಬಾ ಒಳ್ಳೆಯ ಮಾರ್ಕ್ಸ್ಗಳನ್ನ ತೆಗೆದಿರಬೇಕು, ತುಂಬಾ ಕಾಂಪಿಟೇಷನ್ ಅಂತೂ ಖಂಡಿತ ಇರುತ್ತೆ.
ಹಾಂ.
ಮತ್ತೆ ಕಂಪ್ಲೀಟ್ CETಯ ರ್ಯಾಂಕಿಂಗ್ ಆಧಾರದ ಮೇಲೆ ನಡೀತಕ್ಕಂಥದ್ದು. ಹಾಗೆಯೇ ಪಶುವೈದ್ಯಕೀಯ ವಿಶ್ವವಿದ್ಯಾಲಯದ ಅಂಡರ್ನಲ್ಲಿ ಬರ್ತಕ್ಕಂಥದ್ದು ಇನ್ನೊಂದು ಡೈರಿ ಸೈನ್ಸ್, ಹೈನುಗಾರಿಕೆ ಮಹಾವಿದ್ಯಾಲಯ ಬೆಂಗಳೂರಿನಲ್ಲಿ ಒಂದಿದೆ, ಹಾಗೆ ಕಲಬುರಗಿಯಲ್ಲಿ ಒಂದಿದೆ, 2 ಕಾಲೇಜಿದೆ.
ಹಾಂ.
ಮತ್ತೆ ಫಿಶರಿ ಮೀನುಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಮಂಗಳೂರಿನಲ್ಲಿ ಒಂದು ಕಾಲೇಜಿದೆ.
ಹಾಂ.
ಇವಿಷ್ಟು ಆಯ್ಕೆಗಳು ಕೃಷಿ ಮತ್ತೆ ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳಿಂದ ನಮಗೆ ಸಿಗ್ತದೆ.
ಇನ್ನು ಮುಖ್ಯವಾಗಿ ಈ ಒಂದು ಕೋರ್ಸ್ಗಳಿಗೆ ನಾವು ಪ್ರವೇಶ ಪಡಿಬೇಕು ಅಂದರೆ ಏನು ಅರ್ಹತೆ ಇರಬೇಕಾಗತ್ತೆ?
ಸೊ PUC ನಂತರ CET ಪರೀಕ್ಷೆಯನ್ನು ಬರೀಬೇಕಾಗ್ತದೆ. CETಯಲ್ಲಿ ಬಂದಂತಹ ರ್ಯಾಂಕಿಂಗ್ಗಳ ಆಧಾರದ ಮೇಲೆ ಕೌನ್ಸಿಲಿಂಗ್ ನಡೀತದೆ. ಸೊ ಕೌನ್ಸಿಲಿಂಗ್ ಆಧಾರದ ಮೇಲೆ ನಿಮಗೆ ಯಾವ ಕೋರ್ಸ್ಗಳನ್ನ ಆಯ್ಕೆ ಮಾಡಿದಿರಿ ಅದರ ಲಭ್ಯತೆ ಮತ್ತೆ ಅಲಭ್ಯತೆ ನಿಮಗೆ ಗೊತ್ತಾಗ್ತದೆ. ಅದಲ್ಲದೆ ಎಸ್ಪೆಷಲಿ ರೈತರ ಮಕ್ಕಳಿದ್ರೆ ರೈತರ ಮಕ್ಕಳಿಗಾಗಿ ರಿಸರ್ವೇಶನ್ ಕೋಟಾ ಇರುತ್ತೆ. ಈ ಎಲ್ಲಾ ಒಂದು ಸೀಟ್ಗಳಲ್ಲಿ ರೈತ ಮಕ್ಕಳಿಗೆ ಅಂತ ಒಂದು ಸಪರೇಟ್ ಆಗಿ ಪ್ರಾಕ್ಟಿಕಲ್ ಟೆಸ್ಟ್ ಅನ್ನ ಮಾಡ್ತಾರೆ. ಸೊ ಅದರ ಆಧಾರದ ಮೇಲೆ ರೈತರ ಮಕ್ಕಳಿಗೆ ಪ್ರವೇಶ ಪಡಿಬಹುದು. ಅದಲ್ಲದೆ NRI Kota ಅಂತ ಇರುತ್ತೆ. ಸೊ NRI ಕೋಟಾದಲ್ಲೂ ಸಹ ಪ್ರವೇಶವನ್ನ ಪಡಿಬಹುದಾಗಿದೆ.
ಮತ್ತು ಆಲ್ ಇಂಡಿಯಾ ಕೋಟಾ ಅಂತನೂ ಒಂದು ಪರೀಕ್ಷೆಯನ್ನು ಬರೆದು ಹೊರ ರಾಜ್ಯಗಳಿಗೆ ಹೋಗ್ಬೋದು.
ಹೌದು, ಅದು ಎಸ್, ಎಸ್ಪೆಷಲಿ ವೆಟನರಿ ಕೋರ್ಸ್ ತಗೊಳ್ಳೋರಿಗೆ ಮತ್ತೆ ಅಗ್ರಿಕಲ್ಚರ್ ತಗೊಳ್ಳೋರಿಗೆ ICAR, Indian Council for Agriculture Research ಅಂತ ಹೇಳ್ತೀವಿ, ಅವರ ವತಿಯಿಂದ ನಡೆಸ್ತಕ್ಕಂಥ ಪರೀಕ್ಷೆಯಲ್ಲಿ ಪಾಸ್ ಆದಲ್ಲಿ ಒಂದು ಕಾಲೇಜಿಗೆ ಇಂತಿಷ್ಟು ಸೀಟ್ ಅಂತ ಇರ್ತದೆ. ಸೊ ಅದನ್ನ ನಾವು ಮಾಡ್ಬೋದು. ಅದರಲ್ಲಿ ಸ್ಟೈಫಂಡ್ ಅಂದ್ರೆ ಸೊ ನಮ್ಗೆ ಶಿಷ್ಯ ವೇತನನೂ ಸಿಗ್ತದೆ, ಇಲ್ಲ ಹೊರಗೆ ಓದಬೇಕು ಅನ್ನೋ ಇಚ್ಛೆ ಇದ್ರೆ ನಾವೇ ನೇರವಾಗಿ ಅದನ್ನ ಫೀಸನ್ನ ಕಟ್ಟಿ ಸಹ ಓದ್ಬೋದು.
ಶಿಷ್ಯವೇತನ. ಹ್ಮ್ ಹ್ಮ್ ಹ್ಮ್. ಅಂದರೆ ಈ ಪಶುವೈದ್ಯಕೀಯ ಕೋರ್ಸ್ನಲ್ಲಿ ನಾವು ಕೇವಲ ಸೀಮಿತ ಕಾಲೇಜುಗಳಲ್ಲಿ ಮಾತ್ರ ಪ್ರವೇಶ ಪಡೆದು ನಾವು ಪದವಿಗಳನ್ನು ಪಡ್ಕೋಬಹುದು.
ಹೌದು ಹೌದು ಹೌದು.
ಅಂದರೆ ಈ ಒಂದು ಈ ಲಭ್ಯವಿದವಲ್ಲ ಕೋರ್ಸ್ಗಳು, ಕೃಷಿ ಮತ್ತು ಕೃಷಿ ಸಂಬಂಧಿತ ಕೋರ್ಸ್ಗಳಲ್ಲಿ ಏನು ವಿದ್ಯಾಭ್ಯಾಸ ಮಾಡ್ತಾರಲ್ಲ, ಸಾಧಾರಣವಾಗಿ ಈ ಎಲ್ಲ ಡಿಗ್ರಿ ಕೋರ್ಸ್ಗಳ ಒಂದು ಅವಧಿ ಕನಿಷ್ಠ 4 ವರ್ಷ ಇದ್ದೇ ಇರುತ್ತೆ.
ಹೌದು ಹೌದು ಹೌದು. BSc agriculture ನೋಡೋದಾದ್ರೆ 4 ವರ್ಷ ಇರುತ್ತೆ. ಅದರಲ್ಲಿ ವೆಟನರಿ ಸೈನ್ಸ್ ಮಾತ್ರ 5.5 ವರ್ಷ. ಸೊ 4.5 ವರ್ಷ ಕೋರ್ಸ್ ವರ್ಕ್ ಇರುತ್ತೆ, 1 ವರ್ಷ ಇಂಟರ್ನ್ಶಿಪ್ ಇರುತ್ತೆ.
5 ವರ್ಷ. ಹಾಂ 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 ಉಳಿದವೆಲ್ಲ 4 ವರ್ಷನೇ.
ಎಸ್, 4 ವರ್ಷ ಇರುತ್ತೆ.
ಹಾಂ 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 ಅದೊಂದು ಹಾನರ್ಸ್ ಅಂತ ಒಂದು ಡಿಗ್ರಿ ಅಂತಾರೆ.
ಹೌದೌದು, ಆನರ್ಸ್ ಕೋರ್ಸ್ ಅಂತ ಹೊಸದಾಗಿ ಇದು ಮಾಡಿದ್ದಾರೆ.
ನಂತರ ಇವರಿಗೆ ಯಾವ ರೀತಿ ಅವಕಾಶಗಳಿರ್ತವೆ ಒಂದು ಪದವಿ ಮುಗಿಸಿದ ಮೇಲೆ?
ಸಾಧಾರಣ ನಾವು ಕೃಷಿ ಮತ್ತೆ ತೋಟಗಾರಿಕೆ ನೋಡಿದ್ರೆ ಒಂದು ಗೌರ್ಮೆಂಟ್ ಜಾಬ್ ಅನ್ಸು ಖಂಡಿತ ಸಿಗ್ತದೆ. ಅದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಪ್ರೈವೇಟ್ ಸೆಕ್ಟರ್ ಅಲ್ಲಿ ತುಂಬಾ ಪೋಸ್ಟ್ಗಳು ಬರ್ತದೆ. ಸೊ ಫುಡ್ ಸೆಕ್ಯೂರಿಟಿ ಇದಿರ್ಬೋದು, ಅದೇ ರೀತಿ ಅಗ್ರಿಕಲ್ಚರ್ ಆಫೀಸರ್ಗಳು, ಹಾರ್ಟಿಕಲ್ಚರ್ ಆಫೀಸರ್ಸ್ ಪೋಸ್ಟ್ಗಳಿರ್ಬೋದು. ಅದಲ್ಲದೆ ನೀವು UPSC next ಬರೆಯುವ ಮಹತ್ವಾಕಾಂಕ್ಷಿಗಳಾಗಿದ್ರೆ ಎಸ್ಪೆಷಲಿ IAS, IFS ಇರ್ಬೋದು, IRS ಈ ರೀತಿ ಮಾಡ್ತಕ್ಕಂಥವ್ರು ಇತ್ತೀಚಿನ ದಿನಗಳಲ್ಲಿ ಒಂದು ಗಮನಿಸ್ಬೋದು, ಯಾರೆಲ್ಲ ಈ ಕೃಷಿ ಸಂಬಂಧಿತ ಕೋರ್ಸ್ಗಳನ್ನು ಮಾಡ್ಕೊಂಡ್ರೆ ಅಂಥವರೇ ಜಾಸ್ತಿ ಪ್ರಮಾಣದಲ್ಲಿ ಈ ಒಂದು UPSC exam pass ಆಗಿರೋ ನಿದರ್ಶನಗಳಿದೆ. ಸೊ ಅದಕ್ಕೆಲ್ಲ ಸಹಕಾರಿ ಆಗ್ತದೆ. ಸೊ ಆ ರೀತಿಯಲ್ಲಿ ನೋಡ್ಬೋದು.
ಹಾಂ, ಅಂದರೆ ಒಂದು ಮುಖ್ಯವಾಗಿ ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ ಮತ್ತು ಈ BSc dairy technology ಇವೆಲ್ಲ ಮಾಡಿದರೆ ಈ ನಮ್ಮ KMF ಅವಕಾಶಗಳು ಸಿಗ್ತವೆ.
ಹೌದು, ತೋಟಗಾರಿಕೆ ಇಲಾಖೆ KMF ಅಲ್ಲಿ, ಮೇನ್ KMF ಅಲ್ಲಿ. ಹೌದು
ಮತ್ತು BVSc ಮಾಡಿದರೆ ಪಶುಸಂಗೋಪನಾ ಇಲಾಖೆ, ಪಶುವೈದ್ಯಕೀಯ ಇಲಾಖೆಯಲ್ಲಿ ಒಂದು ಅವಕಾಶಗಳು ಸಿಗ್ತವೆ.
ಹೌದು, ಪಶುವೈದ್ಯಕೀಯ ಇಲಾಖೆಯಲ್ಲಿ ಮಾಡ್ಬೋದು, ಸಿಗ್ತದೆ.
ಮತ್ತು ಅಗ್ರಿಕಲ್ಚರ್ ಇಂಜಿನಿಯರ್ನಂತನೂ ತಗೊಳ್ತಾರೆ ಕೆಲವೊಂದು ಈ ಕೃಷಿ ಇಲಾಖೆ ಮತ್ತು ಜಲಾನಯನ ಇಲಾಖೆ ಇಂಥ ಕಡೆ ತಗೊಳ್ತಾರೆ.
ಹೌದು, ಅಗ್ರಿಕಲ್ಚರ್. ಹೌದು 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 ಹೌದು,
ಮತ್ತು ಸಿರಿಕಲ್ಚರ್ ಕೂಡ ಇದೆ. ಆ ಸಿರಿಕಲ್ಚರ್ನವರು ಕೂಡ ರೇಷ್ಮೆ ಇಲಾಖೆ ತೆಗೆದುಕೊಳ್ತಾರೆ.
ರೇಷ್ಮೆ ಇಲಾಖೆಯ ವತಿಯಿಂದ ಅವರನ್ನು ಸಹ ರೆಕ್ರೂಟ್ ಮಾಡ್ಕೊಳ್ತಾರೆ
ಮತ್ತು ಮೀನುಗಾರಿಕೆ ಇಲಾಖೆಯಿಂದ ಮೀನುಗಾರಿಕೆ ಪದವೀಧರರನ್ನು ಅವ್ರಿಗೆ ಒಂದು ಅವಕಾಶಗಳಿರ್ತವೆ.
ಪದವೀಧರ. ಹೌದು, ಅವ್ರಿಗೂ ಅವಕಾಶಗಳಿದೆ. ಹೌದು ಹೌದು,
ಜೊತೆ ಈಗ ಈ ಬ್ಯಾಂಕ್ನಲ್ಲಿ ಕೂಡ ಕೃಷಿ ಅಧಿಕಾರಿಗಳ ಒಂದು ಹುದ್ದೆಗಳಿರ್ತವೆ,
ಖಂಡಿತ. ಎಸ್ಪೆಷಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಪೋಸ್ಟ್ಗಳು ಏನು ಕೃಷಿ ಸಂಬಂಧಿತ ಇರ್ತವೆ, ಫೀಲ್ಡ್ ಆಫೀಸರ್ಗಳು ಹೆಚ್ಚಿನ ಸಂದರ್ಭದಲ್ಲಿ ಕೃಷಿ ಒಂದು ಪದವೀಧರರೇ ಆಗಿರ್ತಾರೆ ಅವರು.
ಫೀಲ್ಡ್ ಆಫೀಸರ್ಸ್ ಅಂತಾರೆ. ಹ್ಞೂ
ಸೊ ಆ ಅವಕಾಶಗಳಿರ್ತದೆ.
ಹಾಂ,
ಅದಲ್ಲದೆ ಫುಡ್ ಆ್ಯಂಡ್ ಸೆಕ್ಯೂರಿಟಿ ಇದರಲ್ಲಿ ಸಹ ಅವರನ್ನು ತಗೊಳ್ತಾರೆ, ಭಾರತ ಆಹಾರ ನಿಗಮ, ಸೊ ಇಲ್ಲೆಲ್ಲ ಇರ್ತದೆ.
ಹೌದೌದು. ಹ್ಞೂ, ಹೌದೌದು. ಹಾಂ,
ಅದಲ್ಲದೆ ಕಾಲೇಜ್ಗಳಿಗೆ ಟೀಚಿಂಗ್ ಪೋಸ್ಟ್ ಆಗಿ ಬರ್ಬೋದು. ಸೊ ಅದನ್ನು ಸಹ ಅವಕಾಶ ಇದೆ.
ಹ್ಞೂ, ಹೌದೌದು. ಮತ್ತು ಈ ಸೈನ್ಯದಲ್ಲೂ ಕೂಡ ವೆಟರ್ನರಿ ಪದವೀಧರರಿಗೆ ಅವಕಾಶ ಇದೆ.
ಸೊ ಈ ರೀತಿ ಎಸ್, ಎಸ್ಪೆಷಲಿ ನಾವು ಪಶುವೈದ್ಯಕೀಯ ಗ್ರ್ಯಾಜುಯೇಷನ್ ನೋಡೋದಾದರೆ ಮುಖ್ಯವಾಗಿ ನಾನು ಆಗಲೇ ಹೇಳಿದಾಗ ಇದು 5.5 ವರ್ಷದ ಕೋರ್ಸು.
ಹ್ಞೂ ಹ್ಞೂ
ಸೊ 4.5 ವರ್ಷ ಕೋರ್ಸ್ ವರ್ಕು ಮತ್ತು 1 ವರ್ಷ ಇಂಟರ್ನ್ಶಿಪ್ ಇರ್ತದೆ. ಮುಖ್ಯವಾಗಿ ಈ ಇದರಲ್ಲಿ ನಾವು ಒಂದು ಅನುವಂಶ ಜೆನೆಟಿಕ್ಸ್ ಬಗ್ಗೆ ಓದಿರ್ತೀವಿ, LPM livestock production technology ಇರ್ಬೋದು, ಹಾಗೆಯೇ ಆಹಾರದ ಬಗ್ಗೆ ನ್ಯೂಟ್ರಿಷನ್, ಅನಿಮಲ್ ನ್ಯೂಟ್ರಿಷನ್ ಓದಿರ್ತೀವಿ, ಕೋಳಿ ಸಾಕಣೆ ಪೌಲ್ಟ್ರಿ ಪ್ರೊಡಕ್ಷನ್ ಓದಿರ್ತೀವಿ, ಮತ್ತು ಅಂಗಾಂಗ ರಚನಾಶಾಸ್ತ್ರ ಓದಿರ್ತೀವಿ, ಅನಾಟಮಿ ಅಂತ ಹೇಳ್ತೀವಿ, ಹಾಗೆ ಬಯೋಕೆಮಿಸ್ಟ್ರಿ, ಫಿಸಿಯಾಲಜಿ, ಮತ್ತು ಸರ್ಜರಿ, ಮೆಡಿಸಿನ್ಸು, ಗೈನಕಾಲಜಿ, ಅದಲ್ಲದೆ ಪೆಥಾಲಜಿ.
ಕೋಳಿ ಸಾಕಾಣಿಕೆ.
ಸೊ ಈ ರೀತಿ ವಿವಿಧ ಕೋರ್ಸ್ಗಳನ್ನು ನಾವು ಓದಿರೋದ್ರಿಂದ ಆಲ್ಮೋಸ್ಟ್ ಮನುಷ್ಯರ ವೈದ್ಯರು ಏನಿರ್ತಾರೋ ಅದಕ್ಕೆ ಪ್ಯಾರಲಲ್ ಆಗಿ ಆ ಕೋರ್ಸ್ಗಳನ್ನ ಓದಿರ್ತೀವಿ.
ಹಾಂ.
ಹಾಗಾಗಿ ಕೆಲವೊಂದು ಜಾಬ್ ಆಪರ್ಚುನಿಟೀಸು ಅಲ್ಲಿ ಸಹ ನಮಗೆ ಲಭ್ಯತೆ ಇರ್ತದೆ. ಸೊ ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ಒಂದು ಪಬ್ಲಿಕ್ ಹೆಲ್ತ್ ಆಫೀಸರ್ ಅಂತ, ಎಸ್ಪೆಷಲಿ BBMP ಇರ್ಬೋದು, ನಗರಸಭೆಗಳಲ್ಲೆಲ್ಲ ಇರ್ತದೆ.
ಹ್ಮ್.
ಅಲ್ಲಿ ಕೂಡ ವೆಟನರಿಯನ್ಸ್ಗೆ ತುಂಬಾ ಸ್ಕೋಪ್ ಇರ್ತದೆ.
ಹ್ಮ್.
ಹಾಗೆಯೇ ICMR, so Indian Medical Council, so ಅಲ್ಲಿ ಸಹ ನಮಗೆ ಆಸ್ ಎ ಝೂನೋಟಿಕ್ ಡಿಸೀಸ್ಗಳು ಬರುವಾಗ ಸೊ ಆಫೀಸರ್ಸ್ ವೆಟನರಿಯನ್ ರೋಲ್ ಇರುತ್ತೆ. ಅದಲ್ಲದೆ ಅಕಾಡೆಮಿಕ್ಸ್, ನಾನು ಆಗಲೇ ಹೇಳಿದಾಗೆ ಒಂದು ನೀವು ಯೂನಿವರ್ಸಿಟಿ ಬರ್ತೀರಿ ಅನ್ನೋದಾದ್ರೆ ಪ್ರೊಫೆಸರ್ ಪೋಸ್ಟ್ಗಳಂತೂ ಇರ್ತದೆ.
ಅಂದರೆ ಅದಕ್ಕೆ ನಾವು ಪೋಸ್ಟ್ ಗ್ರಾಜ್ಯುಯೇಷನ್ನು PhD ಇದೆಲ್ಲ ಮಾಡಬೇಕಾಗತ್ತೆ.
ಖಂಡಿತ ನೀವು ಬೇಸಿಕ್ ಮಾಡ್ಕೊಂಡ ನಂತರ ಏನಾದ್ರು ಮಿನಿಮಮ್ ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ರೆ, MVSc ಮಾಡಿದ್ರೆ, ಸೊ ಈ ಆಪರ್ಚುನಿಟೀಸ್ ಜಾಸ್ತಿ ಆಗುತ್ತೆ.
ಹ್ಮ್.
ಸೊ ಬೇಸಿಕ್ ಡಿಗ್ರಿ ಮಾಡ್ಕೊಂಡ್ರಿ ಅಂದ್ರೆ ಒಂದು ವೆಟನರಿ ಆಫೀಸರ್ ಆಗ್ಬೋದು ಡಿಪಾರ್ಟ್ಮೆಂಟಲ್ಲಿ.
ಹ್ಮ್.
ಹಾಗೆಯೇ ಆರ್ಮಿಲಿ ನೀವು RVC, remote veterinary corps ಅಂತ ತೆಗೆದುಕೊಳ್ತಾರೆ. ಸೊ ಅಲ್ಲಿಗೆ ಹೋಗ್ಬೋದು. ಮತ್ತೆ BSFಗೆ, ಎಸ್ಪೆಷಲಿ BSFನಲ್ಲಿ ಇರ್ತಕ್ಕಂಥ ಮ್ಯೂಲ್ಸ್ ಇರ್ಬೋದು, ಡಾಗ್ಸ್ ಟ್ರೈನಿಂಗ್ ಇರ್ಬೋದು, ಹಾಗೆಯೇ ಹಾರ್ಸಸ್ಸು, ಕುದುರೆಗಳು, ಒಂಟೆಗಳು, ಸೊ ಇದಕ್ಕೆಲ್ಲ ತೆಗೆದುಕೊಳ್ತಾರೆ.
ಕುದುರೆಗಳು, ಒಂಟೆಗಳು. ಹ್ಮ್.
ಸೊ ಅದಕ್ಕೆ ಹೋಗ್ಬೋದು.
ಮತ್ತು ಡೈರಿಗಳು ಕೂಡ ಇಟ್ಕೊಂಡಿರ್ತಾರೆ ಅವರು.
ಹೌದು, ಎಸ್ಪೆಷಲಿ ಮಿಲಿಟರಿ ಡೈರಿಗಳಲ್ಲಿ ಬೇರೆಯವರು ಅಲೋ ಮಾಡೋದಿಲ್ಲ. ಅವರಿಗೆ ಅವ್ರದೇ ಆದ ವೆಟನರಿ ಡಾಕ್ಟರ್ಗಳೇ ಟ್ರೀಟ್ ಮಾಡಬೇಕು. ಅಲ್ಲಿ ಆಪರ್ಚುನಿಟಿ ಇರ್ತದೆ. ನೀವು ಪೋಸ್ಟ್ ಗ್ರಾಜುಯೇಷನ್ ಮಾಡ್ಕೊಂಡ್ರಿ ಅಂತಂದ್ರೆ ನಾನು ಆಗಲೇ ಹೇಳಿದಾಗ ಒಂದು UPSC ಎಕ್ಸಾಮ್ಗಳೆಲ್ಲ ಮಾಡ್ಕೋಬಹುದು. ಅದ್ರ ಜೊತೆ ಸೈಂಟಿಸ್ಟ್ ಪೋಸ್ಟ್ಗಳು, ಎಸ್ಪೆಷಲಿ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ಗಳು, so National Dairy Research Institute ಇರ್ಬೋದು, ICAR ನಾನು ಆಗಲೇ ಹೇಳಿದಾಗ Indian Council for Agriculture Research ಇರ್ಬೋದು, ಮತ್ತೆ KVKಗಳು, ಎಸ್ಪೆಷಲಿ ಕೃಷಿ ವಿಜ್ಞಾನ ಕೇಂದ್ರಗಳು, ಇಲ್ಲಿ ಸಹ ನೀವು ವಿಸ್ತರಣಾ ಮುಂದಾಳಾಗಿ extension leader, as a extension leader cum researcher ಆಗಿ ನೀವು ಸೇರ್ಕೋಬಹುದು, ವಿಷಯ ತಜ್ಞರಾಗಿ ಸೇರ್ಕೋಬಹುದು.
ಹೌದು. ಹ್ಮ್. ಮತ್ತು ವಿಷಯ ತಜ್ಞರಾಗಿ ಸೇರ್ಬೋದು. ಯಾಕೆಂದರೆ ಪ್ರತಿ ಜಿಲ್ಲೆಗೊಂದೊಂದು ಕೃಷಿ ವಿಜ್ಞಾನ ಕೇಂದ್ರ ಇದ್ದೇ ಇದೆ.
ಹೌದು ಹೌದು, ಜಿಲ್ಲೆಗೊಂದು ಕೇಂದ್ರಗಳಿದ್ದಾವೆ.
ಮುಂದೆ ಅದು ಹೆಚ್ಚಾಗಬಹುದು.
ಹೌದು, ಅದು ಎಸ್ಪೆಷಲಿ ತಾಲೂಕಿಗೆ ಒಂದು ಮಾಡುವ ಒಂದು ಯೋಜನೆ ಇದೆ, ಮುಂದಿನ ದಿನಗಳಲ್ಲಿ ಆದರೂ ಆಗ್ಬೋದು ಅದು. ಸೊ ಇದ್ದೇ ಇರ್ತಾರೆ,
ಹಾಗಾಗಿ ಒಬ್ಬ ಪಶುಪಾಲನಾ ತಜ್ಞರು ಇದ್ದೇ ಇರ್ತಾರೆ. ಮತ್ತು ಕೃಷಿ ಪದವೀಧರರು, ತೋಟಗಾರಿಕಾ ಪದವೀಧರರು ಇದ್ದೇ ಇರ್ತಾರೆ.
ಇದ್ದೇ ಇರ್ತಾರೆ. ಸೊ ಎಸ್ಪೆಷಲಿ ಇದು ಎಲ್ಲಿ ತನಕ ನಮ್ಮ ಭಾರತ ದೇಶದಲ್ಲಿ ಕೃಷಿ ಪ್ರಧಾನವಾಗಿರುತ್ತೋ ಅಲ್ಲಿ ತನಕ ಗ್ರಾಜುಯೇಟ್ಸ್ಗಳಿಗೆ ಬೆಲೆ ಇದ್ದೇ ಇರ್ತದೆ.
ಅವಕಾಶ.
ಅದಲ್ಲದೆ ಎಸ್ಪೆಷಲಿ BBMP ಇರ್ಬೋದು, ಗ್ರಾಮ ಪಂಚಾಯತ್, ಇದರಲ್ಲಿ ಮೀಟ್ ಇನ್ಸ್ಪೆಕ್ಷನ್, ಎಸ್ಪೆಷಲಿ ಎಲ್ಲಿ ಸ್ಲಾಟರ್ ಹೌಸ್ಗಳಿರ್ತವೆ, ವಧಾಗಾರಗಳಿರ್ತವೋ, ಕ್ವಾಲಿಟಿ ಮೀಟ್ ಪ್ರೊಡಕ್ಷನ್ಗೆ ಅದರ ಇನ್ಸ್ಪೆಕ್ಷನ್ ಎಸ್ಪೆಷಲಿ ವೆಟನರಿ ಡಾಕ್ಟರ್ ಮಾಡಬೇಕಾಗುತ್ತೆ.
ಹಾಂ. ಶುದ್ಧ ಶುದ್ಧ ಮಾಂಸದ ಉತ್ಪಾದನೆಗೆ ಅವರ ಒಂದು ಪರಿವೀಕ್ಷಣೆ ಮತ್ತು ಅವರಿಗೆ ಪ್ರಮಾಣೀಕರಣ ಆಗಬೇಕು.
ಹೌದು ಹೌದು, ಅವ್ರದ್ದು ಸರ್ಟಿಫಿಕೇಟ್ ಆಗಲೇಬೇಕು, ಪ್ರಮಾಣೀಕರಣ ಆಗಲೇಬೇಕು. ಸೊ ಅಲ್ಲಿ ಕೂಡ ಅವಕಾಶಗಳಿರ್ತದೆ. ಅದಲ್ಲದೆ ಆಗಲೇ ಹೇಳ್ತಾರೆ ವ್ಯಾಕ್ಸಿನ್ ಪ್ರೊಡಕ್ಷನ್ ಯೂನಿಟ್, ಎಸ್ಪೆಷಲಿ ಈ ಲಸಿಕೆ ತಯಾರಿ ಇದರಲ್ಲಿ ಈ ಖಾಸಗಿ ಆಗಿರ್ಬೋದು, ಅದು ಗೌರ್ಮೆಂಟ್ ಆಗಿರ್ಬೋದು, ಸೊ ಅಲ್ಲಿ ಸಹ ಅವಕಾಶಗಳು ತುಂಬಾನೇ ಇರ್ತದೆ.
ಹಾಂ. ಖಾಸಗಿ ಸಂಸ್ಥೆ ಆಗ್ಬೋದು ಅಥವಾ
ಸೊ ಅದಲ್ಲದೆ ಲ್ಯಾಬ್ರೇಟರಿ ಅನಿಮಲ್ಸ್, ಎಸ್ಪೆಷಲಿ ಯಾವುದೇ ಒಂದು ಔಷಧಿನ ಕಂಡುಹಿಡಿಯುವಾಗ ನಾವು ಈ ಸಣ್ಣ ಪ್ರಾಣಿಗಳ ಮೇಲೆ ಪ್ರಯೋಗ ಮಾಡಿರ್ತೀವಿ, ಇಲಿ ಆಗಿರ್ಬೋದು ಅಥವಾ ಮೊಲ ಆಗಿರ್ಬೋದು. ಸೊ ಈ ರೀತಿ ಲ್ಯಾಬ್ ಅನಿಮಲ್ಸ್ಗಳಿಗೆ ಅಲ್ಲಿ ಸಹ ವೆಟರ್ನರಿಯನ್ ಸ್ಕೋಪ್ ತುಂಬಾನೇ ಇರುತ್ತೆ.
ಮತ್ತು ಆ ಪ್ರಾಣಿಗಳನ್ನು ಎಷ್ಟರ ಮಟ್ಟಿಗೆ ಅವರು ಸರಿಯಾಗಿ ನೋಡ್ಕೊಳ್ತಾ ಇದ್ದಾರೋ ಇಲ್ವೋ ಅದು.
ನೋಡ್ಕೊಳ್ತಾರಿಲ್ಲ. Welfare officer, especially animal welfare officer ಅಂದ್ರೆ Animal Welfare Board of India ಅಂತಿದೆ.
ಹಾಂ.
ಸೊ ಅಲ್ಲಿ ಈ ಲಾ ಫಾರ್ಮುಲೇಟ್ ಮಾಡಲಿಕ್ಕೆ, ಸೊ ಯಾವುದೇ ಒಂದು ಕಾನೂನನ್ನು ನಾವು ಮಾಡಬೇಕು ಅಂತಂದ್ರೆ ಅಲ್ಲಿ ವೆಟರ್ನರಿಯನ್ ರೋಲ್ ಇರುತ್ತೆ. ಸೊ ಹಾಗೇನೆ ಆಗಲೇ ಹೇಳಿದಾಗೆ dairy development officers, so NDDB, National Dairy Development Board ಇರ್ಬೋದು. ಅದಲ್ಲದೆ Food and Drug Authority, so ಈ ನಾವು ಬಳಸ್ತಕ್ಕಂತಹ ಒಂದು ಪ್ರಾಣಿಜನ್ಯ ಉತ್ಪನ್ನಗಳಲ್ಲಿ ಯಾವುದೇ ರೀತಿಯ ಔಷಧಿಯ ಪಳೆಯುಳಿಕೆ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಲಿಕ್ಕಾಗಿ ಆ ಒಂದು ಇರ್ತದೆ.
ಹ್ಮ್. ಔಷಧಿಗಳು.
ಮತ್ತು ಇನ್ನು ಹಾಗೆ ಹೇಳಿದಾಗೆ ಬ್ಯಾಂಕಿಂಗ್ ಸೆಕ್ಟ್ರಲ್ಲಿ ಸಹ ಪಶುವೈದ್ಯ ಪದವೀಧರರು ಅವರು ಕೆಲಸವನ್ನು ಮಾಡ್ಬೋದು. ಮತ್ತು ಮೊದಲನೇ ಹಾಗೆ ಬರೀ ಗೌರ್ಮೆಂಟ್ ಜಾಬೇ ಬೇಕು ಅಂತಿಲ್ಲ. ಇತ್ತೀಚಿನ ದಿನಗಳಲ್ಲಿ ವೆಟರ್ನರಿಯನ್ಸ್ಗೆ ಖಾಸಗಿಯಾಗಿ ತುಂಬಾನೇ ಆಪರ್ಚುನಿಟೀಸ್ ಇದೆ.
ಅವಕಾಶಗಳಿದೆ. ಯಾಕೆಂದರೆ ದೊಡ್ಡ ದೊಡ್ಡ ಪೌಲ್ಟ್ರಿ ಫಾರ್ಮ್ ಬರ್ತಾ ಇದ್ದಾವೆ, ಡೈರಿಗಳಿದ್ದಾವೆ,
ಹೌದೌದು, ಡೈರಿ, ಪೌಲ್ಟ್ರಿ ಫಾರ್ಮ್ಗಳಿದೆ. ಮತ್ತೆ ಇತ್ತೀಚೆಗೆ ಪಿಗ್ರಿ ಫಾರ್ಮ್ಗಳು ಕೂಡ ದೊಡ್ಡದಾಗಿ ಬರ್ತಾ ಇದೆ.
ಮತ್ತು ಪ್ರೈವೇಟು ಈ ಪೆಟ್ ಕ್ಲಿನಿಕ್ಸ್ಗಳನ್ನು ತೆಗಿತಾ ಇದ್ದಾರೆ.
ಅದು ತುಂಬಾನೇ ಆಗ್ತಾ ಇದೆ. ಎಸ್ಪೆಷಲಿ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಜನಗಳು ಈ ಪೆಟ್ ಸಾಕುವವರ ಪ್ರಮಾಣ ಜಾಸ್ತಿ ಆದಾಗ ಅವರು ಖಾಸಗಿಯಾಗಿ ಕ್ಲಿನಿಕ್ ಅನ್ನು ಇಟ್ಟು ಸಹ ನಡೆಸ್ಬೋದು. ಸೊ ಅದಕ್ಕೂ ಸಹ ಅವಕಾಶ ಇದೆ. ಸೊ ಹೀಗೆ ವಿಪುಲವಾದ ಅವಕಾಶಗಳಿದೆ. ವಿದ್ಯಾರ್ಥಿಗಳ ನೋಡಿಕೊಂಡು ಅದರ ಸದುಪಯೋಗ ಮಾಡ್ಕೋಬಹುದು.
ಡಾಕ್ಟರ್ ಸುರೇಶ್ ಅವರೇ, ಈಗ ಈ ಪಶುವೈದ್ಯಕೀಯ ಪದವೀಧರರಿಗೆ ಅರಣ್ಯ ಇಲಾಖೆಯಲ್ಲಿ ಮತ್ತು ಈ ಪ್ರಾಣಿ ಸಂಗ್ರಹಾಲಯಗಳಲ್ಲಿ ಪ್ರಾಣಿಗಳಿಗೆ ಸಂಬಂಧಪಟ್ಟ ಸಂಶೋಧನಾ ಸಂಸ್ಥೆಗಳಿಗೆ ಎಷ್ಟರ ಮಟ್ಟಿಗೆ ಅವಕಾಶ ಇದೆ ಅಂತೀರಿ?
BVSc and AH ಮಾಡಿದ ನಂತರ ನಮ್ಮಲ್ಲಿ ಈ ವೈಲ್ಡ್ ಲೈಫ್ ಸಂಬಂಧಪಟ್ಟ ಹಾಗೆ ಒಂದು ವರ್ಷದ ಕೋರ್ಸ್ ಇದೆ ಡೆಹ್ರಾಡೂನು ಅಲ್ಲಿ. ಮಾಡ್ಕೊಂಡ ನಂತರ ಅವರು ಬರ್ಡ್ ಸ್ಯಾಂಕ್ಚುರಿಗಳಿರ್ಬೋದು, ಹಾಗೆಯೇ ಝೂಗಳಿರ್ಬೋದು. ಸೊ ಝೂಗಳಲ್ಲಿ ಅವರಿಗೆ ವಿಪುಲವಾದ ಅವಕಾಶ ಇರ್ತದೆ. ಸೊ ಅಲ್ಲಿ ವೈಲ್ಡ್ ಲೈಫ್ ಎಸ್ಪೆಷಲಿ ವನ್ಯಜೀವಿ ಸಂಬಂಧಪಟ್ಟ ಹಾಗೆ ಎಲ್ಲ ಈಗ ಎಲ್ಲರಿಗೂ ಗೊತ್ತಿದೆ ದಸರಾ ಟೈಮಲ್ಲಿ ಹೇಗೆ ವೆಟರ್ನರಿಯನ್ಸ್ ರೋಲ್ ಇರ್ತದೆ ಅಂತ. ಹಾಗೆ ಯಾವುದೇ ವೈಲ್ಡ್ ಪ್ರಾಣಿ ಏನಾದರೂ ನಮಗೆ ಅಟ್ಯಾಕ್ ಮಾಡಿದಂಥ ಸಂದರ್ಭದಲ್ಲೂ ಸಹ ಅರವಳಿಕೆ ನೀಡುವಲ್ಲಿ ಈ ರೀತಿ ಪಶುವೈದ್ಯರ ಪಾತ್ರ ಇರ್ತದೆ.
ಮತ್ತು ಈ ಆನೆಗಳನ್ನು ಸೆರೆ ಹಿಡಿಯುವಾಗ ಮತ್ತು ಆನೆಗಳು ಈ ಜನವಸತಿ ಪ್ರದೇಶಗಳಿಗೆ ನುಗ್ಗಿದಾಗ ಅವುಗಳನ್ನು ಸೆರೆ ಹಿಡಿಯೋದಕ್ಕೆ ಪಶುವೈದ್ಯರು ಇರಲೇಬೇಕು, ಅವುಗಳನ್ನ ಪ್ರಜ್ಞೆ ತಪ್ಪಿಸೋದಕ್ಕೆ ಅಂತ ಸಂದರ್ಭ.
ಹೌದು ಹೌದು ಹೌದು, ಪಶುವೈದ್ಯರ ಬೇಕೇ ಬೇಕು. ಸೊ ಹೌದು ಹೌದು, ಅದಕ್ಕಾಗಿ ಸಪ್ರೇಟ್ ಕೋರ್ಸ್ ಇರ್ತದೆ. ಎಸ್ಪೆಷಲಿ ನಾವು BVSc ನಂತರ ಒಂದು ವರ್ಷದ ಕೋರ್ಸ್ ಇರ್ತದೆ ವೈಲ್ಡ್ ಲೈಫ್ಗೆ. ಸೊ ಅದನ್ನು ಮಾಡಿಕೊಂಡ್ರೆ ವಿಪುಲವಾಗಿ ನೀವು ಒಂದು ಝೂಗಳಲ್ಲಿ ವರ್ಕ್ ಮಾಡ್ಬೋದು, ಹಾಗೆಯೇ ಬರ್ಡ್ ಸ್ಯಾಂಕ್ಚುರೀಸ್ ಇರ್ಬೋದು, ನ್ಯಾಷನಲ್ ಪಾರ್ಕ್ಸ್ ಇರ್ಬೋದು. ಸೊ ಅಲ್ಲಿ ಸಹ ವರ್ಕ್ ಮಾಡ್ಬೋದು.
ಮತ್ತು ಈ ವನ್ಯಜೀವಿಗಳ ಬಗ್ಗೆ ಸಂಶೋಧನೆಯೂ ಕೂಡ ಮಾಡ್ಬೋದು.
ಖಂಡಿತ ನಮ್ಮ ಜಿಲ್ಲೆಯಲ್ಲಿನೇ ಅದು ವನ್ಯಜೀವಿಗಳ ಸಂಶೋಧನಾ ಕೇಂದ್ರ ಇದೆ. ಅಲ್ಲಿ ಸಹ ನೀವು ಅವುಗಳ ಬಗ್ಗೆ ವಿಸ್ತೃತವಾಗಿ ನೀವು ಸಂಶೋಧನೆ ಮಾಡುವ ಒಬ್ಬ ವಿದ್ಯಾರ್ಥಿ ಆಗಿರ್ಬೋದು, ಅಥವಾ ನೀವು ಅದಕ್ಕೆ ಸಂಬಂಧಪಟ್ಟ ಸೈಂಟಿಸ್ಟ್ ಆಗಿರ್ಬೋದು. ಸೊ ಅದಾಗಿ ಸಹ ನೀವು ಜಾಯಿನ್ ಆಗ್ಬೋದು.
ಮತ್ತು ಈ ಕೃಷಿಗೆ ಸಂಬಂಧಪಟ್ಟ ಹಲವಾರು ಖಾಸಗಿ ಸಂಸ್ಥೆಗಳಿದ್ದಾವೆ. ಅವು ಬಿತ್ತನೆ ಬೀಜಗಳನ್ನು ಉತ್ಪಾದನೆ ಮಾಡಿ ಮಾರಾಟ ಮಾಡ್ತವೆ.
ಹೌದು, ಪ್ರಮಾಣೀಕರಣ ಎಸ್ಪೆಷಲಿ ಕ್ವಾಲಿಟಿ ಕಂಟ್ರೋಲ್ ಅಂತ ಹೇಳ್ತೇವೆ. ಸೊ ಅವನ್ನ ಉತ್ಪಾದನೆನೂ ಮಾಡ್ಬೋದು, ಪ್ಲಸ್ ಅದನ್ನು ಉತ್ಪಾದನೆ ಮಾಡಿದ್ದನ್ನು ಸರ್ಟಿಫೈ ಸಹ ಮಾಡ್ತಕ್ಕಂಥದ್ದು, ಅಲ್ಲಿ ಕೂಡ ಅವರಿಗೆ ವಿಪುಲವಾದ ಅವಕಾಶ ಇದೆ.
ಮತ್ತು ಉತ್ಪಾದನೆ ಸರ್ಟಿಫೈ ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಮತ್ತು ಕೃಷಿ ರಾಸಾಯನಿಕಗಳನ್ನು ಯಾವ ರೀತಿ ಬಳಸಬೇಕು, ಮಾರಾಟ ಮಾಡೋದಕ್ಕೆ,
ಬಳಸ್ತಕ್ಕಂಥದ್ದು ಮತ್ತೆ ಫರ್ಟಿಲೈಸರ್ನ ಅದು ಪ್ರಮಾಣೀಕರಣ ಮಾಡ್ತಕ್ಕಂಥದ್ದು, ಅದು ಸಹ ಅಗ್ರಿಕಲ್ಚರ್ ಆಫೀಸರ್.
ಮತ್ತು ಗೊಬ್ಬರದ ಸಂಸ್ಥೆಗಳು ಇದ್ದಾವೆ, ಅಲ್ಲೂ ಕೂಡ ಕೃಷಿ ಪದವೀಧರರಿಗೆ ಸಾಕಷ್ಟು ಅವಕಾಶಗಳಿದ್ದಾವೆ.
ಹೌದು, ಫರ್ಟಿಲೈಸರ್ ಕಂಪನಿಗಳು. ಹೌದು ಹೌದು, ಅವಕಾಶಗಳಿದೆ, ವಿಪುಲವಾದ ಅವಕಾಶಗಳಿದೆ.
ಹಾಗಾಗಿ ನಮ್ಮ ದೇಶದಲ್ಲಿ ಕೃಷಿ ಒಂದು ಮುಖ್ಯ ಕಸಬು.
ಹೌದು
ಯಾಕೆಂದರೆ 140 ಕೋಟಿ ನಮ್ಮ ಜನಸಂಖ್ಯೆ ಇದೆ.
ಹೌದು,
ಈ ಜನಸಂಖ್ಯೆ ಆಹಾರದ ಉತ್ಪಾದನೆ ಆಗಬೇಕು ಅಂದರೆ ಕೃಷಿ ನಿರಂತರವಾಗಿ ನಡೀತಲೇ ಇರಬೇಕು.
ನಡೀತಾನೆ ಇರಬೇಕು. ಹೌದು,
ರೈತರಿಗೆ ಈ ಎಲ್ಲ ಬೆಂಬಲಗಳು ಬೇಕಾದೇ ಆಗ್ತವೆ.
ಬೇಕಾಗತ್ತೆ. ಹೌದು
ಆದ್ದರಿಂದ ಯುವಜನರು ಈ ಕಡೆನೂ ಕೂಡ ಗಮನ ಹರಿಸ್ಬೋದು ಅಂತ ಡಾಕ್ಟರ್ ಸುರೇಶ್ ಅವರೇ, ಇಷ್ಟೆಲ್ಲ ಕೇಳಿದೆ.
ಹೌದು
ಯುವಜನರಿಗೆ ಈ ಕೃಷಿ ಮತ್ತು ಕೃಷಿ ಸಂಬಂಧಿತ ಕೋರ್ಸ್ಗಳಲ್ಲಿ ಯಾವ್ಯಾವ ರೀತಿ ಒಂದು ಕೋರ್ಸ್ಗಳಿದ್ದಾವೆ ಮತ್ತು ಏನೆಲ್ಲ ಅವ್ರಿಗೆ ಅವಕಾಶಗಳಿದ್ದಾವೆ, ವಿಶೇಷವಾಗಿ ಇವತ್ತು ತಾವು ತಿಳಿಸಿದಾಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹಳ ಜನ ಮುಂದುವರಿತಾ ಇದ್ದಾರೆ.
ನಿಜ ನಿಜ. ಎಸ್ಪೆಷಲಿ ನಾವು ನೋಡಿದ ಹಾಗೆ ಸೆಂಟ್ರಲ್ UPSC ಎಕ್ಸಾಮ್ಗಳಲ್ಲಿ ತುಂಬ ಜನ ಕೃಷಿ ಸಂಬಂಧಿತ ಚಟುವಟಿಕೆ ಪದವಿ ಪಡೆದವರೇ ತೇರ್ಗಡೆ ಆಗ್ತಾ ಇದ್ದಾರೆ.
ಹ್ಞೂ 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 ಮತ್ತು ಬೇರೆ ಪದವೀಧರರು ಸ್ಪರ್ಧಿಸುವಂಥ ಒಂದು ಹುದ್ದೆಗಳಿಗೂ ಕೂಡ ಇವರು ಅದರಲ್ಲೂ ಸ್ಪರ್ಧೆ ಮಾಡಿ ಆಯ್ಕೆ ಆಗ್ಬೋದು.
ಇದು ಒಂದು ಒಳ್ಳೆಯ ಬೆಳವಣಿಗೆ. ಮಾಡ್ಬೋದು. ಮಾಡ್ಬೋದು ಮಾಡ್ಬೋದು. ಹೌದು ಹೌದು
ಹಾಗಾಗಿ ಸಾಕಷ್ಟು ಒಂದು ವಿಸ್ತೃತವಾದ ಅವಕಾಶಗಳು ಈ ಕೃಷಿ ಮತ್ತು ಕೃಷಿ ಸಂಬಂಧಿತ ಕೋರ್ಸ್ಗಳಲ್ಲಿ ಇದ್ದಾವೆ ಅಂತ ಹೇಳ್ಬೋದು.
ಹೌದು.
ತಾವು ಈ ವಿಚಾರದ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಿ. ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು, ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ಕೃಷಿ ಮತ್ತು ಕೃಷಿ ಸಂಬಂಧಿತ ಕೋರ್ಸ್ಗಳಲ್ಲಿ ಯಾವ ರೀತಿಯ ಆಯ್ಕೆಗಳನ್ನು ಮಾಡಿಕೊಳ್ಳಬಹುದು ಹಾಗೂ ಇದರಲ್ಲಿರುವ ಅವಕಾಶಗಳು ಈ ಕುರಿತು ಕೊಡಗು ಜಿಲ್ಲೆಯ ಗೋಣಿಕೊಪ್ಪಲಿನ ಕೃಷಿ ವಿಜ್ಞಾನ ಕೇಂದ್ರದ ಪಶು ವಿಜ್ಞಾನ ವಿಷಯ ತಜ್ಞರಾದ ಡಾಕ್ಟರ್ SC Suresh ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ.
ಯುವವಾಣಿ ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.